Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೃಷ್ಣ ಮೃಗಗಳು ಅಂದ್ರೆ ಜಿಂಕೆ, ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ? ರಾಮಾಯಣ ಕಾಲದಿಂದಲೂ ಇಲ್ಲಿಯವರೆಗೂ ಚಿರಪರಿಚಿತ. ಈ ಕೃಷ್ಣ ಮೃಗಗಳ ಸಂಖ್ಯೆ ಇತ್ತೀಚಿನ ದಿನಗಳಲ್ಲಿ ಬಹಳ ಕ್ಷೀಣಿಸ್ತಾ ಇದೆ. ಅದರಲ್ಲೂ ಈಗ ಮೊನ್ಮೊನ್ನೆಯಷ್ಟೇ ಬೆಳಗಾವಿಯಲ್ಲಿ ನಡೆದಿರೋ ವಿಚಾರ ನಿಜವಾಗ್ಲೂ ಬೇಸರ ತರಿಸಿದೆ. ಹಾಗಿದ್ರೆ ಏನಿದು ವಿಚಾರ, ಬನ್ನಿ ತಿಳಿಸ್ಕೊಡ್ತೀವಿ. ಹೌದು, ಬೆಳಗಾವಿಯ ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯದಲ್ಲಿ ಕಳೆದ ಎರಡು ದಿನಗಳಲ್ಲಿ ಇಪ್ಪತ್ತೆಂಟು ಕೃಷ್ಣ ಮೃಗಗಳು ನಿಗೂಢವಾಗಿ ಸಾವನ್ನಪ್ಪಿರುವಂತಹ ಘಟನೆ ಬೆಳಕಿಗೆ ಬಂದಿತ್ತು. ಈ ಕುರಿತು ಮೃಗಾಲಯದ ಎಸಿಎಫ್ ನಾಗರಾಜ್ ಬಾಳೆಹೊಸೂರು ಮಾಧ್ಯಮಗಳಿಗೆ ಮಾಹಿತಿಯನ್ನ ನೀಡಿದ್ದು, ಮೃಗಗಳಲ್ಲಿ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ನಿಂದ ಸಾವು ಸಂಭವಿಸಿರುವ ಅನುಮಾನ ವ್ಯಕ್ತವಾಗಿದೆ. ಆದರೆ ನಿಜವಾದ ಕಾರಣ ಇನ್ನೂ ಕೂಡ ತಿಳಿದು ಬಂದಿಲ್ಲ ಎಂದು ತಿಳಿಸಿದ್ದಾರೆ. ಒಟ್ಟು ಮೂವತ್ತೆಂಟು ಕೃಷ್ಣ ಮೃಗಗಳಲ್ಲಿ ಇದುವರೆಗೆ ಇಪ್ಪತ್ತೆಂಟು ಮೃಗಗಳು ಎರಡೇ ದಿನಗಳಲ್ಲಿ ಸಾವನ್ನಪ್ಪಿದ್ದು, ಮೊದಲ ದಿನ ಇಪ್ಪತ್ತು ಕೃಷ್ಣ ಮೃಗಗಳು ಸಾವನ್ನಪ್ಪಿದ್ರೆ ಎರಡನೇ ದಿನ ಎಂಟು ಕೃಷ್ಣ ಮೃಗಗಳು ಸಾವನ್ನಪ್ಪಿವೆ. ಅನುಮಾನಾಸ್ಪದವಾಗಿ ಮೃತಪಟ್ಟ ಕೃಷ್ಣ ಮೃಗಕ್ಕೆ ಅಂತ್ಯಕ್ರಿಯೆಯನ್ನ ಈಗಾಗಲೇ ನೆರವೇರಿಸಲಾಗಿದೆ. ಮರಣೋತ್ತರ ಪರೀಕ್ಷೆ ವರದಿ ಬಂದ ನಂತರ ಮೃಗಗಳ ಸಾವಿನ ನಿಖರ ಕಾರಣ ಸ್ಪಷ್ಟವಾಗಲಿದೆ ಎಂದು ತಿಳಿಸಿದ್ದಾರೆ. ಇನ್ನು ಸಾವಿನ ಹಿಂದಿನ ಕಾರಣವನ್ನ ಕಂಡುಹಿಡಿಯಲು ಬೆಂಗಳೂರಿನ ಬನ್ನೇರುಘಟ್ಟ ಪ್ರಾಣಿಶಾಸ್ತ್ರ ಉದ್ಯಾನವನದ ಅಧಿಕಾರಿಗಳಿಗೆ ಮಾದರಿಯನ್ನ ಕಳುಹಿಸಿದ್ದೇವೆ ಎಂದು ತಿಳಿಸಿದ್ದಾರೆ. ಕರ್ನಾಟಕ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಸಾವಿನ ಬಗ್ಗೆ ತನಿಖೆಗೆ ಆದೇಶಿಸಿದ್ದಾರೆ. ಸಾವಿನ ಬಗ್ಗೆ ಅವರು ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಮೊದಲು ಪ್ರಾಥಮಿಕ ವರದಿಗಳು ಬರಲಿ, ಅದಾದ ಬಳಿಕ ಈ ಜಿಂಕೆಗಳು ಯಾವ ಕಾರಣದಿಂದ ಸಾವನ್ನಪ್ಪಿವೆ, ಸಾಂಕ್ರಾಮಿಕ ರೋಗದಿಂದ ಸಾವನ್ನಪ್ಪಿವೆ ಎಂದು ಸೂಚಿಸುತ್ತದೆ ಮತ್ತು ಮೃಗಾಲಯದಲ್ಲಿನ ಯಾವುದೇ ಇತರ ಪ್ರಾಣಿಗಳಿಗೆ ಸೋಂಕು ತಗಲದಂತೆ ತಡೆಯಲು ಎಲ್ಲಾ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ ಎಂದು ಅರಣ್ಯ ಸಚಿವರು ಈಗಾಗಲೇ ಒಂದು ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಈ ಸಾವುಗಳು ಕಲುಷಿತ ನೀರು ಮತ್ತು ಆಹಾರವನ್ನು ಸೇವಿಸುವುದರಿಂದ ಸಂಭವಿಸಿವೆ ಅಥವಾ ಬೆಕ್ಕುಗಳಂತಹ ಸಾಕು ಪ್ರಾಣಿಗಳಿಂದ ಈ ರೋಗ ಹರಡಿದೆಯೇ ಎಂಬುದನ್ನು ತನಿಖೆ ಮಾಡಲು ಮತ್ತು ಸೂಕ್ತ ಕ್ರಮ ಕೈಗೊಳ್ಳಲು ತಜ್ಞರ ಸಮಿತಿಯನ್ನು ರಚಿಸಬೇಕು. ಮೃಗಾಲಯದಲ್ಲಿ ಪ್ರಾಣಿಗಳು ಈ ರೀತಿ ಸಾಯುತ್ತಿರುವುದು ಕಳವಳಕಾರಿಯ ವಿಷಯವಾಗಿದೆ ಎಂದು ತಿಳಿಸಿದ್ದಾರೆ. ಇನ್ನು ಭವಿಷ್ಯದಲ್ಲಿ ಇಂತಹ ಘಟನೆಗಳು ಮರುಕಳಿಸಬಾರದು ಮತ್ತು ಸಿಬ್ಬಂದಿ ನಿರ್ಲಕ್ಷ್ಯದಿಂದ ಏನಾದರೂ ಸಾವನ್ನಪ್ಪಿದ್ರೆ ನಿಯಮಗಳ ಪ್ರಕಾರ ಸೂಕ್ತ ಕ್ರಮವನ್ನ ತೆಗೆದುಕೊಳ್ತೇವೆ ಎಂದು ತಿಳಿಸಿದ್ದಾರೆ. ಅದರ ಜೊತೆಗೆ ಮೃಗಾಲಯದ ಸಿಬ್ಬಂದಿಯ ನಿರ್ಲಕ್ಷ್ಯದಿಂದ ಅವು ಸಾವನ್ನಪ್ಪಿವೆ ಎಂದು ಕಂಡು ಬಂದರೆ ಕ್ರಮವನ್ನ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಇನ್ನು ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದ ಕೃಷ್ಣ ಮೃಗಗಣತಿಯಲ್ಲಿ ಸರಿಸುಮಾರು ಒಂದು ಪಾಯಿಂಟ್ ಐದು ಸೊನ್ನೆ ಲಕ್ಷ ಕೃಷ್ಣ ಜಿಂಕೆಗಳು ಭಾರತದಲ್ಲಿವೆ ಎಂದು ಅಂದಾಜು ಮಾಡಲಾಗಿತ್ತು. ಇವು ಹೆಚ್ಚಾಗಿ ರಾಜಸ್ಥಾನ, ಗುಜರಾತ್, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಇವುಗಳ ಸಂರಕ್ಷಣೆಗಾಗಿ ಹಲವಾರು ಅಭಿಯಾನಗಳನ್ನು ಕೈಗೊಳ್ಳಲಾಗಿದೆ. ಇನ್ನು ಕರ್ನಾಟಕದಲ್ಲಿ ಕೃಷ್ಣ ಮೃಗಗಳ ನಿಖರವಾದ ಸಂಖ್ಯೆ ಲಭ್ಯವಿಲ್ಲ. ಆದರೆ ಅವುಗಳ ಆವಾಸ ಸ್ಥಾನದಲ್ಲಿ ಇವುಗಳ ಸಂಖ್ಯೆ ಇಳಿಮುಖವಾಗ್ತಾ ಇದೆ. ಅವುಗಳನ್ನ ರಕ್ಷಿಸಲು ಸರ್ಕಾರ ಈಗಾಗಲೇ ಹಲವು ಕ್ರಮಗಳನ್ನ ಕೈಗೊಂಡಿದ್ರು ಕೂಡ ಅವರ ಸಂಖ್ಯೆಗಳು ಮಾತ್ರ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದೆ. ಒಟ್ನಲ್ಲಿ ಆದಷ್ಟು ಬೇಗ ಸರ್ಕಾರ ಈ ಬಗ್ಗೆ ಕ್ರಮವನ್ನ ಕೈಗೊಂಡು ಕೃಷ್ಣ ಮೃಗಗಳ ಸಂತತಿಯನ್ನ ಉಳಿಸಬೇಕು ಎನ್ನುವುದು ಸಾರ್ವಜನಿಕರ ಮನವಿ ಕೂಡ ಆಗಿದೆ. ಸರ್ಕಾರವು ಕೂಡ ಆದಷ್ಟು ಬೇಗ ಇತ್ತ ಕಡೆ ಗಮನ ಹರಿಸಿ ಈ ಕೃಷ್ಣ ಮೃಗಗಳ ಸಾವಿಗೆ ಕಾರಣ ಏನು, ಮುಂದೆ ಯಾವ ರೀತಿ ಕ್ರಮವನ್ನ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ವಿಚಾರವನ್ನ ಮಾಡಿ ಆದಷ್ಟು ಬೇಗ ಕ್ರಮವನ್ನ ಕೈಗೊಳ್ಳಬೇಕು ಎನ್ನುವುದು ಸಾರ್ವಜನಿಕ ಹಾಗೂ ಪ್ರಾಣಿಪ್ರಿಯರ ಮನವಿ ಕೂಡ ಆಗಿದೆ. ಇನ್ನು ಕೃಷ್ಣ ಮೃಗಗಳು ಎಲ್ಲೆಲ್ಲಿ ಕಂಡುಬರುತ್ತವೆ ಅಂತ ನೋಡೋದಾದ್ರೆ, ಕೃಷ್ಣ ಮೃಗಗಳಿಗೆ ಸ್ವರ್ಗವಾಗಿ ಕಾರ್ಯನಿರ್ವಹಿಸುತ್ತಿರುವ ಸ್ಥಳಗಳು ಯಾವ್ಯಾವು ಅಂತ ನೋಡೋದಾದ್ರೆ, ತಮಿಳುನಾಡಿನ ಗಿಂಡಿಯಂತಹ ನಗರದ ಉದ್ಯಾನವನಗಳಿಂದ ಹಿಡಿದು ಕರ್ನಾಟಕದ ರಾಣೆಬೆನ್ನೂರು, ಗುಜರಾತ್ನ ವೆಲವಾದಾರ್ನಂತಹ ಮೀಸಲಾದ ಪ್ರದೇಶಗಳಿವೆ. ಈ ಸ್ಥಳಗಳು ಭಾರತದಲ್ಲಿ ಕೃಷ್ಣ ಮೃಗಗಳು ಅಭಿವೃದ್ಧಿಯನ್ನ ಹೊಂದಲು ವೈವಿಧ್ಯಮಯ ಪರಿಸರವನ್ನು ಒದಗಿಸುತ್ತವೆ. ರಾಣೆಬೆನ್ನೂರು ಕೃಷ್ಣಮೃಗ ಅಭಯಾರಣ್ಯ ಕರ್ನಾಟಕ ಕೃಷ್ಣಮೃಗ ಸಂರಕ್ಷಣೆಯ ಕರ್ನಾಟಕದ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ಅಭಯಾರಣ್ಯದ ಕೇಂದ್ರ ಬಿಂದುವಾಗಿದೆ. ಅದರ ಅರೆಶುಲ್ಕ ಹುಲ್ಲುಗಾವಲುಗಳು ಈ ಆಕರ್ಷಕ ಜೀವಿಗಳನ್ನ ಅವುಗಳ ನೈಸರ್ಗಿಕ ಅವಸ್ಥಾನದಲ್ಲಿ ನೋಡಲು ವಿಶೇಷ ಎನಿಸಲಿದೆ. ಇನ್ನು ವೇಲವಾದರ್ ಬ್ಲ್ಯಾಕ್ ಬಕ್ ರಾಷ್ಟ್ರೀಯ ಉದ್ಯಾನವನ ಗುಜರಾತನ್ನ ಬ್ಲ್ಯಾಕ್ ಬಕ್ ಅಭಯಾರಣ್ಯ ಎಂದು ಕರೆಯಲಾಗುತ್ತದೆ. ವೇಲವಾದರ್ ಭಾರತದ ಅತಿದೊಡ್ಡ ಕೃಷ್ಣ ಮೃಗಗಳ ಜನಸಂಖ್ಯೆಯನ್ನ ಹೊಂದಿದೆ. ತೆರೆದ ಹುಲ್ಲುಗಾವಲುಗಳು ಇಲ್ಲಿ ವೀಕ್ಷಣೆಗಳು ಮತ್ತು ಛಾಯಾಗ್ರಹಣವನ್ನ ವಿಶೇಷವಾಗಿ ಆಕರ್ಷಣೀಯವಾಗಿಸಿದೆ. ತಾಲ್ಚಾಪರ್ ಅಭಯಾರಣ್ಯ ರಾಜಸ್ಥಾನ ರಾಜಸ್ಥಾನದ ಶೇಖಾವತಿ ಪ್ರದೇಶದಲ್ಲಿ ತಾಲ್ಚಾಪರ್ ಕೃಷ್ಣ ಮೃಗಗಳ ವೀಕ್ಷಣೆಗೆ ಪರಿಪೂರ್ಣವಾದ ಸುಂದರವಾದ ಹುಲ್ಲುಗಾವಲು ಪ್ರದೇಶವಾಗಿದೆ. ತೆರೆದ ಬಯಲು ಪ್ರದೇಶವು ಈ ಆಕರ್ಷಕ ಹುಲ್ಲುಗಳ ಸ್ಪಷ್ಟ ನೋಟವನ್ನು ನೀಡುತ್ತದೆ. ಇದರ ಜೊತೆಗೆ ರಣಥಂಬೋರ್ ರಾಷ್ಟ್ರೀಯ ಉದ್ಯಾನವನ ರಾಜಸ್ಥಾನ ಹುಲಿಗಳಿಗೆ ಹೆಸರುವಾಸಿಯಾಗಿದ್ರೂ ಕೂಡ ರಣಥಂಬೋರ್ ಸಣ್ಣ ಕೃಷ್ಣ ಮೃಗಗಳ ಸಂಖ್ಯೆಯನ್ನ ಹೊಂದಿದೆ. ಅವುಗಳನ್ನ ಸಾಂದರ್ಭಿಕವಾಗಿ ಉದ್ಯಾನವನದ ತೆರೆದ ಹುಲ್ಲುಗಾವಲುಗಳಲ್ಲಿ ಗುರುತಿಸಬಹುದು. ಇದು ವಿಶಿಷ್ಟವಾದ ಟೈಗರ್ ಸಫಾರಿಗೆ ವಿಶಿಷ್ಟವಾದ ನೋಟವನ್ನ ನೀಡುತ್ತದೆ. ಇದರ ಜೊತೆಗೆ ಗಿಂಡಿಯ ರಾಷ್ಟ್ರೀಯ ಉದ್ಯಾನವನ ಸೇರಿದಂತೆ ಸಾಕಷ್ಟು ಉದ್ಯಾನವನಗಳಲ್ಲಿ ನಾವು ಕೃಷ್ಣ ಮೃಗಗಳನ್ನ ಕಾಣಬಹುದು.